ಧರ್ಮ ಗುರುಗಳು ನಾವು ಆಶೀರ್ವಾದ ಮಾಡುವಾಗ ನಾವು ಏನು ಇರಕ್ಕಾಗ್ತದೆ? ನಾವು ಯಾರವ್ರನ್ನ ಕಂಟ್ರೋಲ್ ಮಾಡ್ತಾರೆ? ಅವರವ್ರ ಇಚ್ಛೆ. ಬಟ್ ಏನೇ ಇದ್ರು ನಮ್ಮ ಪಕ್ಷ ಅಷ್ಟೇ. ನಮ್ಮ ಪಕ್ಷ ಇಂಪಾರ್ಟೆಂಟ್. ನಮ್ಮ ಪಕ್ಷ ಏನು ತೀರ್ಮಾನ ಮಾಡ್ತಾರೆ, ಅದಕ್ಕೆ ನಾವೆಲ್ಲ ಕೆಲಸ ಮಾಡೋದು. ನಾನೇನು ಯಾವ ಸ್ಥಾನನೂ ಹುಡುಕೊಂಡು ಹೋಗುವಂಥ ಅವಶ್ಯಕತೆ ಇಲ್ಲ. ನಮ್ಮ ಡ್ಯೂಟಿ ನಾವು ಮಾಡ್ತಾ ಇರ್ತೀವಿ. ನಮ್ಮ ಡ್ಯೂಟಿ ನೋಡಿ, ನಾವು ಪಕ್ಷಕ್ಕೆ ಏನು ಕೆಲಸ ಮಾಡಬೇಕು, ಸರ್ಕಾರಕ್ಕೆ ಏನು ಕೆಲಸ ಮಾಡಬೇಕು, ಅದು ನಾವು ಮಾಡ್ತೀವಿ. ಮಿಕ್ಕಿದ ನಮ್ಮ ಪಾರ್ಟಿ. ನಾನೇನು ಅರ್ಜೆಂಟಲ್ಲಿ ಯಾವುದಕ್ಕೂ ಇಲ್ಲ. ಧರ್ಮ ಗುರುಗಳು ನಾವು ಆಶೀರ್ವಾದ ಮಾಡುವಾಗ ನಾವು ಏನು ಇರಕ್ಕಾಗ್ತದೆ? ನಾವು ಯಾರವ್ರನ್ನ ಕಂಟ್ರೋಲ್ ಮಾಡ್ತಾರೆ? ಅವರವ್ರ ಇಚ್ಛೆ. ಬಟ್ ಏನೇ ಇದ್ರು ನಮ್ಮ ಪಕ್ಷ ಅಷ್ಟೇ. ನಮ್ಮ ಪಕ್ಷ ಇಂಪಾರ್ಟೆಂಟ್. ನಮ್ಮ ಪಕ್ಷ ಏನು ತೀರ್ಮಾನ ಮಾಡ್ತಾರೆ, ಅದಕ್ಕೆ ನಾವೆಲ್ಲ ಕೆಲಸ ಮಾಡೋದು. ನಾನೇನು ಯಾವ ಸ್ಥಾನನೂ ಹುಡುಕೊಂಡು ಹೋಗುವಂಥ ಅವಶ್ಯಕತೆ ಇಲ್ಲ. ನಮ್ಮ ಡ್ಯೂಟಿ ನಾವು ಮಾಡ್ತಾ ಇರ್ತೀವಿ. ನಮ್ಮ ಡ್ಯೂಟಿ ನೋಡಿ, ನಾವು ಪಕ್ಷಕ್ಕೆ ಏನು ಕೆಲಸ ಮಾಡಬೇಕು, ಸರ್ಕಾರಕ್ಕೆ ಏನು ಕೆಲಸ ಮಾಡಬೇಕು, ಅದು ನಾವು ಮಾಡ್ತೀವಿ. ಮಿಕ್ಕಿದ ನಮ್ಮ ಪಾರ್ಟಿ. ನಾನೇನು ಅರ್ಜೆಂಟಲ್ಲಿ ಯಾವುದಕ್ಕೂ ಇಲ್ಲ.